ಉತ್ತಮ ಜ್ಞಾನಕ್ಕಾಗಿ, ಉತ್ತಮ ಭವಿಷ್ಯಕ್ಕಾಗಿ ನಿಮ್ಮ ಆಯ್ಕೆ ಒಂದೇ, ಜ್ಞಾನಪ್ರಿಯ PU college, Madhugiri.
Hi, myself Prarthana. I am studying in second PUC in Jnanapriya PU College. I love my college. I want to make my college proud.
100ಕ್ಕೆ 98% ಫಲಿತಾಂಶ, ಪಿಎಚ್ಡಿ ಉಪನ್ಯಾಸಕರಿಂದ ಬೋಧನೆ, ವಿದ್ಯಾರ್ಥಿಗಳಿಗೆ ಉತ್ತಮ ಲ್ಯಾಬೊರೇಟರಿ, ಲೈಬ್ರರಿ ಸೌಲಭ್ಯ. ಮಧುಗಿರಿ ಪಟ್ಟಣದ ಹೃದಯ ಭಾಗದ ಪೋಸ್ಟ್ ಆಫೀಸ್ ಪಕ್ಕದಲ್ಲಿದೆ.
ನಮಸ್ತೆ, ನನ್ನ ಹೆಸರು ಕುಸುಮ ಅಂತ. ನಾನು ಜ್ಞಾನಪ್ರಿಯ PU college ಮಧುಗಿರಿಯಲ್ಲಿ ಅಕೌಂಟೆಂಟರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ, ನಾನು ಈ ಕಾಲೇಜಲ್ಲಿ ತ್ರೀ ಅಂದರೆ ಜ್ಞಾನಪ್ರಿಯ ಕಾಲೇಜಲ್ಲಿ 3 ವರ್ಷದಿಂದನೂ ವರ್ಕ್ ಮಾಡ್ತಾ ಇದ್ದೀನಿ. ಇದು ನಾಲ್ಕನೇ ವರ್ಷ. ನಾಲ್ಕನೇ ವರ್ಷದಲ್ಲಿ ನಾವು ಪ್ರತಿ ವರ್ಷ ಏನು ಇಂಪ್ರೂವ್ಮೆಂಟ್ ಆಗಿದೆ ಅಂದರೆ, ರಿಸಲ್ಟು, ಮಕ್ಕಳದು ಡಿಸಿಪ್ಲಿನ್, ಪ್ರತಿಯೊಂದು ಸಮೇತ ನಮ್ಮ ಕಾಲೇಜಲ್ಲಿ ಇಂಪ್ರೂವ್ಮೆಂಟ್ ಅಂತ ಆಗ್ತಾ ಇರುತ್ತೆ. ಮತ್ತು ನಮ್ಮ ಕಾಲೇಜಲ್ಲಿ ಮೇನ್ ಇಂಪಾರ್ಟೆಂಟ್ ಅನ್ನೋದು ಪೇರೆಂಟ್ಸಿಗೆ ಬೇಕಾಗಿರೋದೇನೆಂದರೆ ಎಜುಕೇಷನ್, ಡಿಸಿಪ್ಲಿನ್ ಮತ್ತು ಸೇಫ್ಟಿ. ಸೊ ಈ ನಮ್ಮ ಕಾಲೇಜಲ್ಲಿ ಮೂರು ಸಿಗ್ತಾ ಇದೆ.
ವ್ಯವಸ್ಥಾಪಕ ರಮೇಶ್ ಅವರು ಮಾತನಾಡಿ, ಮಧುಗಿರಿ ತಾಲೂಕಿನ ಸುತ್ತಮುತ್ತ ತಾಲೂಕುಗಳನ್ನು ಒಳಗೊಂಡಂತೆ ಶಿರಾ, ಪಾವಗಡ, ಕೊರಟಗೆರೆ, ಗೌರಿಬಿದನೂರು ಮಕ್ಕಳನ್ನ ಕೇಂದ್ರವಾಗಿಟ್ಟುಕೊಂಡು ಜಿಲ್ಲೆಯಲ್ಲಿ ಉತ್ತಮವಾದಂತಹ ಶಿಕ್ಷಣವನ್ನು ಕೊಡುವ ದೃಷ್ಟಿಯಲ್ಲಿ ಸಂಸ್ಥೆಯನ್ನ ನಡೆಸಿಕೊಂಡು ಹೋಗ್ತಾ ಇದ್ದು, ಬೇರೆ ರಾಜ್ಯಗಳ ಶೈಕ್ಷಣಿಕ ಹೋಲಿಕೆಯ ಪ್ರಗತಿಯನ್ನ ನಮ್ಮ ಕಾಲೇಜಿನಲ್ಲಿ ತರುವ ದೃಷ್ಟಿಯಲ್ಲಿ ಎಲ್ಲಾ ಉಪನ್ಯಾಸಕರು ಶ್ರಮ ವಹಿಸ್ತಾ ಪ್ರತಿ ವರ್ಷ ಸುಮಾರು 98% ಫಲಿತಾಂಶವನ್ನ ಪಡೆಯುತ್ತಿದ್ದೇವೆ. ನಮ್ಮ ಕಾಲೇಜಿನಲ್ಲಿ ಸೈನ್ಸ್ ಮತ್ತೆ ಕಾಮರ್ಸ್ಗೆ ಪ್ರವೇಶಕ್ಕೆ ಆದ್ಯತೆ ಇದ್ದು, ಜಿಲ್ಲೆಯ ಮಕ್ಕಳು ಸದುಪಯೋಗ ಪಡಿಸಿಕೊಳ್ಳಬೇಕು ಅಂತ ಹೇಳಿ ಅಭಿಪ್ರಾಯವನ್ನು ಪಟ್ಟರು.
ನಮ್ಮದು ಜ್ಞಾನಪ್ರಿಯ ಪದವಿ ಪೂರ್ವ ಕಾಲೇಜ್, ಮಧುಗಿರಿ, ತುಮಕೂರು ಗೇಟ್. ಜ್ಞಾನಪ್ರಿಯ ಕಾಲೇಜ್ ಅಂತ ಹೇಳ್ಬಿಟ್ಟು 2016ರಿಂದ ಸ್ಟಾರ್ಟ್ ಮಾಡಿರೋದು. ಇಲ್ಲಿ ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಬಸ್ ಸ್ಟ್ಯಾಂಡ್ ನಿಯರಲ್ಲಿ ನಾವು ಕಾಲೇಜ್ ಸ್ಥಾಪನೆ ಮಾಡಿದ್ದೀವಿ. ಯಾಕೆಂದರೆ ಬಡ ಮಕ್ಕಳಿಗೆ ಬಂದು ಹೋಗೋದಕ್ಕೆ, ಶಾಲೆಗೆ ಕಾಲೇಜಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಬಸ್ ಸ್ಟ್ಯಾಂಡ್ ನಿಯರ್ ಈ ಕಾಲೇಜ್ ಮಾಡಿರೋ ಉದ್ದೇಶ ಒಂದು. ನೆಕ್ಸ್ಟ್ ಏನಪ್ಪ ಅಂತಂತಂದರೆ, ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಉತ್ತಮ ಶಿಕ್ಷಣಕ್ಕಾಗಿ ಮಧುಗಿರಿ ತಾಲೂಕಿನಲ್ಲಿ ಬಡ ಮಕ್ಕಳಿಗೆ ಅದು ವಿಶೇಷ ಆದ್ಯತೆ ಕೊಟ್ಟು ಬಡ ಮಕ್ಕಳಿಗೆ ಉನ್ನತವಾದ ಶಿಕ್ಷಣ ಕೊಡಬೇಕು. ನಮ್ಮ ದೃಷ್ಟಿಯಲ್ಲಿ ಸುಮಾರು 6 ವರ್ಷದಿಂದ ಬಡ ಮಕ್ಕಳಿಗೆ, ಅತಿ ಹೆಚ್ಚು ಅಂಕ ಬರುವಂತಹ ಮಕ್ಕಳಿಗೆ ನಾವು ಪಾಠ ಮಾಡಲಿಕ್ಕೆ ಅತ್ಯುತ್ತಮವಾದಂಥ ಶಿಕ್ಷಕರು, ಲೆಕ್ಚರರ್ಸು, PhD holders ನಮ್ಮಲ್ಲಿ ಲೆಕ್ಚರರ್ಸ್ಗಳಿದ್ದಾರೆ. ಆ ಪ್ರತಿಯೊಂದು ಸಬ್ಜೆಕ್ಟ್ಗಳು ವಿಶೇಷವಾದಂಥ ತರಬೇತಿ ಪಡೆದಂಥ ಉಪನ್ಯಾಸಕರಿದ್ದು, ನಮ್ಮಲ್ಲಿ ಏನಪ್ಪ ಅಂತಂದರೆ, ಈಗ ಆಲ್ರೆಡಿ ಸುಮಾರು ನಮ್ಮ ಜ್ಞಾನಪ್ರಿಯ ಕಾಲೇಜಿನಲ್ಲಿ 100ಗೆ 98%, 98 ಹುಡುಗರು ಔಟ್ಪುಟ್ ಪಾಸಾಗಿ ಹೋಗ್ತಿದ್ದಾರೆ. ಅದರಲ್ಲಿ 98 ಹುಡುಗರಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಹೋದಂಥ ವಿದ್ಯಾರ್ಥಿಗಳು ನಮ್ಮ ಶಾಲೆ, ನಮ್ಮ ಕಾಲೇಜಿನಲ್ಲಿ ಇದ್ದಾರೆ. ಇವರಿಗೆಲ್ಲರಿಗೂ ಏನು ಅಂತಂದರೆ, ನಮ್ಮ ಶಾಲೆಯಲ್ಲಿ ಪ್ರತಿಯೊಬ್ಬರೂ ಲೆಕ್ಚರರ್ಸ್ ವಿಶೇಷವಾಗಿ ಅವರಿಗೆ ಕಾಳಜಿ ಕೊಟ್ಟು ಶಿಕ್ಷಣಕ್ಕೆ ಅಂತ ಹೆಚ್ಚು ಒತ್ತು ಕೊಟ್ಟಂಥ ಲೆಕ್ಚರರ್ಸು ನಮ್ಮಲ್ಲಿ, ಅಂದರೆ PhD holders ಇರೋದ್ರಿಂದ ಹಳ್ಳಿ ಮಕ್ಕಳಿಗೆ ಇಂಗ್ಲೀಷ್ನಲ್ಲಿ ಅರ್ಥ ಆಗೋ ರೀತಿಯಲ್ಲಿ ಪಾಠ ಮಾಡಿ ಇವತ್ತು 98 ಜನ ಹುಡುಗರು ನಮ್ಮಲ್ಲಿ ಪಾಸಾಗಿ ಹೊರಗಡೆ ಹೋಗೋಂಥವು ವಿದ್ಯಾರ್ಥಿಗಳಿದ್ದಾರೆ ಇಲ್ಲಿ. ಮತ್ತು ನೆಕ್ಸ್ಟ್ ಏನಪ್ಪ ಅಂತಂದರೆ, ಈ ನಮ್ಮ ತುಮಕೂರು ಜಿಲ್ಲೆ ಅಂದರೆ ಮಧುಗಿರಿ, ಪಾವಗಡ, ಗೌರಿಬಿದನೂರು, ಶಿರಾ, ಕೊರಟಗೆರೆ ಈ ಸುತ್ತಮುತ್ತಲಿಂದನೂ ನಮ್ಮ ಶಾಲೆ ಕಾಲೇಜಿಗೆ ವಿದ್ಯಾರ್ಥಿಗಳು ಬಂದು ಅಡ್ಮಿಷನ್ ಆಗ್ತಿದ್ದಾರೆ. ಕಾರಣ ಏನು? ಇಲ್ಲಿರೋಂಥ ಫ್ಯಾಕಲ್ಟೀಸ್, AC rooms ಇದೆ, ಕ್ಲಾಸ್ ರೂಮ್ಸ್ಗಳು, ಆಮೇಲಿಂದ ಪ್ರಾಜೆಕ್ಟ್ರ್ ವರ್ಕ್, ಪ್ರಾಜೆಕ್ಟಿಂದ ನಮ್ಮ ಮಕ್ಳುಗಳಿಗೆಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಪ್ರಾಜೆಕ್ಟರ್ಸಿಂದ ಪಾಠ ಮಾಡ್ತಿದ್ದೀವಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ರೆಮಿಡಿಂಗ್ ಕ್ಲಾಸಸ್ ಮಾಡ್ತಾಯಿದ್ದೀವಿ ಪ್ರತಿದಿನ. ಪ್ರತಿ ಮಕ್ಳು ಯಾರಿಗೂ ಆಚೆ ಕಡೆ ಹೋಗ್ದಂಗೆ ಸ್ಟ್ರಿಕ್ಟಾಗಿ ಮೇಂಟೈನ್ ಮಾಡ್ಕೊಬಿಟ್ಟು ಕಾಲೇಜ್ ನಡೆಸ್ತಾ ಇರೋದ್ರಿಂದ ನಮ್ಮಲ್ಲಿ ಒಳ್ಳೆಯ ರಿಸಲ್ಟ್ ಬರೋದಕ್ಕೆ ಕಾರಣ ಆಗ್ತಾ ಇದೆ ಅಂತಂತ ಹೇಳ್ಬಿಟ್ಟು ಹೇಳ್ಬೋದು. ಆಮೇಲೆ ನಮ್ಮಲ್ಲಿ CET ಆಗ್ಬೋದು, JEE ಆಗ್ಬೋದು, NET ಆಗಿರ್ಬೋದು, ಇವಕ್ಕೆಲ್ಲನೂ ಬೇರೆ ಕಡೆಯಿಂದ ಲೆಕ್ಚರರ್ಸ್ ಬರ್ತಾ ಇದ್ದಾರೆ. ಅವ್ರು ಬಂದ್ಬಿಟ್ಟು ಪ್ರತಿ ವಿಷಯವಾರು ಎಲ್ಲ ವಿಷಯದಲ್ಲೂ ಒಬ್ಬೊಬ್ಬರು ಉನ್ನತವಾದಂಥ ಶಿಕ್ಷಣ ಪಡೆದಂಥ ಬಂದಿರೋಂಥ ಲೆಕ್ಚರರ್ಸ್ಗಳು ನಮ್ಮಲ್ಲಿದ್ದಾರೆ. ಅವ್ರೇನಪ್ಪ ವಿಷಯ ತಜ್ಞರಂತಂತ ಹೇಳ್ಬಿಟ್ಟು ಆ ಮಕ್ಳಿಗೆ ಅರ್ಥ ಆಗಲಿಲ್ಲ ಅಂದ್ರೆ ಆಚೆ ಕಡೆ ಬಿಡ್ದಂಗೆ ಒಂದಲ್ಲ ಎರಡು ಸರಿ ಆಗಲಿ ಅವ್ರಿಗೆ ಕ್ಲಾಸಸ್ ತೊಗೊಬಿಟ್ಬಿಟ್ಟು ನಮ್ಮಿಂದ ಔಟ್ಪುಟ್ ಆಗೋಂಥ ಮಕ್ಕಳಿಗೆ ವಿಶೇಷವಾಗಿ ಆದ್ಯತೆ ಕೊಟ್ಬಿಟ್ಟು ನಮ್ಮಲ್ಲಿ JEE, CET, NET ಇವೆಲ್ಲ ಕ್ಲಾಸಸ್ನ ವಿಶೇಷವಾಗಿ ನಡೆಸ್ತಾ ಇದ್ದೀವಿ.
ಪ್ರವೇಶಕ್ಕಾಗಿ ಸಂಪರ್ಕಿಸಬೇಕಾದ ವಿಳಾಸ ಹಾಗೂ ಫೋನ್ ನಂಬರ್: ಪೋಸ್ಟ್ ಆಫೀಸ್ ಹತ್ತಿರ, ತುಮಕೂರು ಗೇಟ್, ಮಧುಗಿರಿ. 9880463839, 9731715755, 9591380088.
ನನ್ನ ಹೆಸರು ಹರಿಕಾ ಅಂತ. ನಾನು ಸೆಕೆಂಡ್ PU ಸೈನ್ಸಲ್ಲಿ ಓದ್ತಾ ಇದ್ದೀನಿ. ನಾನು ಈ ಕಾಲೇಜ್ ಯಾಕಪ್ಪ ಚೂಸ್ ಮಾಡಿದೆ ಅಂದರೆ, ನಮ್ಮ ಸೀನಿಯರ್ಸು ಇಲ್ಲಿ ಸ್ಟಡಿ ಮಾಡ್ತಾಯಿದ್ರು. ಅವರು ಅಷ್ಟೇ ಇಲ್ಲಿಂದ ಗುಡ್ ಕ್ವಾಲಿಟೀಸ್ ಮತ್ತು ಗುಡ್ ಪರ್ಸೆಂಟೇಜ್ನ ತಗೊಂಡು ಔಟ್ಪುಟ್ ಆಗಿದ್ದಾರೆ. ಸೊ ನಮ್ಮ ಸೀನಿಯರ್ಸು ನಮಗೆ ಸಜೆಸ್ಟ್ ಮಾಡಿದಾಗ ನಾವು ಬಂದು ಇಲ್ಲಿ ಕೇಳಿ ಎಲ್ಲ ತಿಳ್ಕೊಂಡ್ಮೇಲೆ ಬಂದು ಈ ಕಾಲೇಜಿಗೆ ಸೇರಿದ್ವಿ. ಈ ಕಾಲೇಜಲ್ಲಿ ಎಲ್ಲ ಫೆಸಿಲಿಟೀಸು ಇದೆ. ಮತ್ತು ಇವಾಗ ಲ್ಯಾಬ್ಸ್ ನೋಡ್ಬೋದು. ಲ್ಯಾಬ್ಸಲ್ಲಿ ವೆಲ್ ಎಕ್ವಿಪ್ಡ್ ಮೆಟೀರಿಯಲ್ಸು ಎಲ್ಲ ಇದ್ದಾವೆ.
ನಮಸ್ತೆ, ನನ್ನ ಹೆಸರು ರಂಗದಾಮಯ್ಯ. ನಾನು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ಜ್ಞಾನಪ್ರಿಯ ಕಾಲೇಜ್ PU ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸುರಕ್ಷತೆ ಮತ್ತು ಒಳ್ಳೆಯ ಆಡಳಿತವನ್ನು ಕೊಟ್ಟು ಈ ಕಾಲೇಜನ್ನು ಉತ್ತುಂಗಕ್ಕೆ ಕೊಂಡೊಯ್ಯಬೇಕು ಅಂತಕ್ಕಂಥ ಆಶಾಭಾವನೆಯನ್ನು ಹೊಂದಿದ್ದೇವೆ. ಈ ಒಂದು ಕಾಲೇಜಲ್ಲಿ ಉತ್ತಮ ಬೋಧಕೇತರ ಸಿಬ್ಬಂದಿ, ಬೋಧಕರು, ಬೋಧಕೇತರ ಸಿಬ್ಬಂದಿ ಇದೆ. ಇದನ್ನು ಉತ್ತಮ ರೀತಿಯಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒತ್ತನ್ನು ಕೊಟ್ಟು ಈ ಕಾಲೇಜನ್ನು ಸುಸೂತ್ರ ವ್ಯವಸ್ಥೆಗೆ ಇವು ಕೊಂಡೊಯ್ಯಬೇಕು ಅಂತಕ್ಕಂಥ ಮಹದಾಶಯನ ಹೊಂದಿದ್ದೀವಿ.
ನನ್ನ ಹೆಸರು ರಚನಾ. ನಾನಿಲ್ಲಿ ಕೆಮಿಸ್ಟ್ರಿ ಟೀಚ್ ಮಾಡ್ತಾಯಿದ್ದೀನಿ. ಜ್ಞಾನಪ್ರಿಯ ಕಾಲೇಜಲ್ಲಿ ಆಲ್ಮೋಸ್ಟ್ ಪ್ರತಿ ಇಯರೂ 95%, 95+ percentage ಕೊಡ್ತಾ ಇದ್ದಾರೆ. ಆ್ಯಂಡ್ ಸ್ಟೂಡೆಂಟ್ಸು ಅಷ್ಟೇ ತುಂಬ ಸಪೋರ್ಟಿವ್ ಇದ್ದಾರೆ. ಎಲ್ಲ ನೆಕ್ಸ್ಟ್ ಬರೋ ಸ್ಟೂಡೆಂಟ್ಸ್ ಬ್ಯಾಚನ್ನು ಬಂದು ಇಲ್ಲೇ ಅಡ್ಮಿಷನ್ ಆಗಿ.
ಉತ್ತಮ ಜ್ಞಾನಕ್ಕಾಗಿ, ಉತ್ತಮ ಭವಿಷ್ಯಕ್ಕಾಗಿ ನಿಮ್ಮ ಆಯ್ಕೆ ಒಂದೇ.
Jnanapriya PU College, Madhugiri.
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 ಉತ್ತಮ ಜ್ಞಾನಕ್ಕಾಗಿ, ಉತ್ತಮ ಭವಿಷ್ಯಕ್ಕಾಗಿ ನಿಮ್ಮ ಆಯ್ಕೆ ಒಂದೇ, ಜ್ಞಾನಪ್ರಿಯ PU college, Madhugiri.
ಹಾಂ, ಇನ್ನೊಂದು ಹೇಳೋದು ಮರ್ತೋದೆ. ನಮ್ಮ ಕಾಲೇಜಲ್ಲಿ ಸಿಗೋ ಟೀಚಿಂಗು ಬೇರೆ ಯಾವ ಕಾಲೇಜಲ್ಲೂ ಸಿಗೋಕ್ಕೆ ಚಾನ್ಸೇ ಇಲ್ಲ.